ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕಲ್ಮಾಷಪಾದನ ಉಪಾಖ್ಯಾನವು. ಶಕ್ತಿಯು ಕಲ್ಮಾಷಪಾದನನ್ನು ಶಪಿಸಿದುದು. ಆ ರಾಜನು ರಾಕ್ಷಸನಾಗಿ ವಸಿಷ್ಠ ಪುತ್ರರನ್ನು ಕೊಲ್ಲಲು ವಸಿಷ್ಠನು ಪುತ್ರಶೋಕದಿಂದ ಆತ್ಮಹತ್ಯೆಗೆ ಯತ್ನಿಸಿದುದು ಎಂಬ ನೂರ ತೊಂಬತ್ತ ಮೂರನೆಯ ನೂರ ತೊಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಅರ್ಜುನನು, ಓ ಗಂಧರ್ವರಾಜ, ಆಮೇಲೆ ವಸಿಷ್ಠ ವಿಶ್ವಾಮಿತ್ರರಿಗೂ ವೈರವು ಬೆಳೆದುದಕ್ಕೆ ಕಾರಣವನ್ನು ನನಗೆ ತಿಳಿಸು. ವಸಿಷ್ಠನ ಬ್ರಹ್ಮತೇಜೋ ಮಹಿಮೆಯನ್ನು, ಕ್ಷತ್ರಿಯ ಶ್ರೇಷ್ಠನಾದ ವಿಶ್ವಾಮಿತ್ರನ ಬ್ರಾಹ್ಮಣತ್ವವನ್ನು ಕೇಳಿ ನನಗೆ ತೃಪ್ತಿಯಾಗಿಲ್ಲ. ನನಗೆ ಆ ಕಥೆಯನ್ನು ಹೇಳು. ವಸಿಷ್ಠ ವಿಶ್ವಾಮಿತ್ರರ ಮಹಾತ್ಮ್ಯಗಳನ್ನು ನನಗೆ ಸಂಪೂರ್ಣವಾಗಿ ತಿಳಿಸು ಎಂದನು. ಅದಕ್ಕೆ ಗಂಧರ್ವನು, ಪಾರ್ಥ, ವಸಿಷ್ಠನ ಚರಿತ್ರೆಯೇ ಒಂದು ಪುರಾಣದಂತಿರುವುದು. ಅದು ವಿಶೇಷ ಪುಣ್ಯಕರವಾದುದು, ಸರ್ವಲೋಕ ಪ್ರಸಿದ್ಧವಾದುದು. ಅದನ್ನು ತಿಳಿಸುವೆನು ಕೇಳು. ಓ ಅರ್ಜುನ, ಈ ಲೋಕದಲ್ಲಿ ಇಕ್ಷ್ವಾಕು ವಂಶದಲ್ಲಿ ಕಲ್ಮಾಷಪಾದನೆಂಬ ರಾಜನೊಬ್ಬನಿದ್ದನು. ತೇಜಸ್ಸಿನಲ್ಲಿ ಆತನಿಗೆ ಸಮಾನರು ಈ ಭೂಲೋಕದಲ್ಲಿಯೇ ಇಲ್ಲ. ಒಂದಾನೊಂದು ಸಮಯದಲ್ಲಿ ಆತನು ಬೇಟೆಗಾಗಿ ತನ್ನ ನಗರವನ್ನು ಬಿಟ್ಟು ವನಕ್ಕೆ ಹೊರಟು ಅಲ್ಲಿ ಜಿಂಕೆಗಳನ್ನು, ಕೆಲವು ಖಡ್ಗ ಮೃಗ ಹಲವು ಖಡ್ಗ ಮೃಗಗಳನ್ನು ಕೊಂದನು. ಭಯಂಕರವಾದ ಆ ವನದಲ್ಲಿ ಬಹಳ ಹೊತ್ತು ಮೃಗಗಳನ್ನು ಕೊಂದು ಬಳಲಿ ಅಲ್ಲಿಂದ ಹಿಂತಿರುಗಿದನು. ತಪಸ್ಸಂಪನ್ನನಾದ ವಿಶ್ವಾಮಿತ್ರನಿಗೆ ಆತನಿಂದ ತಾನೊಂದು ಯಾಗವನ್ನು ಮಾಡಿಸುವ ಉದ್ದೇಶವು ಹುಟ್ಟಿತು. ಅದು ಹೀಗಿರಲು ಹತ್ತಲಾಗಿ ಕಲ್ಮಾಷಪಾದನು ಹಸಿವು ಬಾಯಾರಿಕೆಗಳಿಂದ ಬಳಲಿ ಒಬ್ಬನು ಮಾತ್ರ ಸಂಚರಿಸಬಹುದಾದ ಕಾಲುದಾರಿಯೊಂದರಲ್ಲಿ ಹೋಗುತ್ತಿರುವಾಗ ಅದೇ ದಾರಿಯಲ್ಲಿ ತನಗಿದಿರಾಗಿ ಬರುತ್ತಿದ್ದ ವಸಿಷ್ಠ ಪುತ್ರನೊಬ್ಬನನ್ನು ಕಂಡನು. ಆತನು ಮಹಾತ್ಮನು, ವಸಿಷ್ಠನ ವಂಶವರ್ಧನನು, ವಸಿಷ್ಠನ ನೂರು ಮಂದಿ ಮಕ್ಕಳಲ್ಲಿ ಹಿರಿಯವನು. ಆತನಿಗೆ ಶಕ್ತಿ ಎಂದು ಹೆಸರು. ರಾಜನು ಆ ಶಕ್ತಿಯನ್ನು ನೋಡಿ ನನಗೆ ದಾರಿ ಬಿಟ್ಟು ಅತ್ತಲಾಗಿ ಸರಿ ಎಂದನು. ಹೀಗೆ ಹೇಳಿದ ರಾಜನನ್ನು ಋಷಿಯು ಮಧುರ ವಾಕ್ಯಗಳಿಂದ ಸಮಾಧಾನಪಡಿಸುತ್ತಾ, ಮಹಾರಾಜ, ಇದು ನನ್ನ ದಾರಿ, ನೀನು ನನಗೆ ದಾರಿ ಬಿಡಬೇಕು. ಇದೇ ಪುರಾತನ ಧರ್ಮವು. ಮುದುಕನು, ಭಯಪಟ್ಟವನು, ಅಧಿಕಾರಿ, ಸ್ನಾತಕನು, ಹೆಂಗಸು, ರೋಗಿ, ಮದುವೆಯಾದ ಗಂಡು, ಬಂಡಿ ಹೊಡೆಯುವವನು, ಇವರಿಗೆ ಇತರರು ದಾರಿಯನ್ನು ಬಿಡಬೇಕು. ರಾಜನಾದರೂ ಅಬಲರಿಗೆ ದಾರಿ ಬಿಡಬೇಕು. ಬೇರೆಯವನು ರಾಜನಿಗೆ ದಾರಿ ಬಿಡಬೇಕು. ರಾಜನು ಬ್ರಾಹ್ಮಣರಿಗೆ ದಾರಿ ಬಿಟ್ಟು ಸರಿಯಬೇಕೆಂಬುದೇ ಸಕಲ ಧರ್ಮಗಳಲ್ಲಿಯೂ ವಿಹಿತವಾಗಿದೆ ಎಂದನು.
ಅವರಿಬ್ಬರು ಹೀಗೆ ದಾರಿಗಾಗಿ ಒಬ್ಬರೊಡನೊಬ್ಬರು ವಾದ ಮಾಡಿಕೊಳ್ಳುತ್ತಿದ್ದರು. ಅವರು ಪರಸ್ಪರವಾಗಿ ನೀನು ತೊಲಗು, ನೀನು ತೊಲಗು ಎಂದೇ ಹಠ ಹಿಡಿದು ವಾದಿಸುತ್ತಿದ್ದರು. ಆ ಋಷಿಯು ತನ್ನ ಸ್ವಧರ್ಮವನ್ನು ಹಿಡಿದು ಆ ದಾರಿಯನ್ನು ಬಿಟ್ಟು ಕದಲಲಿಲ್ಲ. ರಾಜನು ಕೋಪ ಗರ್ವಗಳಿಂದ ಆ ಋಷಿಗೆ ದಾರಿಯನ್ನು ಬಿಡಲಿಲ್ಲ. ಕೊನೆಗೆ ರಾಜನು ಬುದ್ಧಿಗೆಟ್ಟು ತನಗೆ ದಾರಿ ಬಿಡದಿದ್ದ ಆ ಕೊನೆಗೆ ರಾಜ ತನಗೆ ದಾರಿ ಬಿಡದಿದ್ದ ಆ ಮುನಿಶ್ರೇಷ್ಠನನ್ನು ರಾಕ್ಷಸನಂತೆ ತನ್ನ ಕೈಚಾಟಿಯಿಂದ ಹೊಡೆದನು. ಆಗ ಆ ಮುನಿಯು ಅತ್ಯಂತ ಆಗ್ರಹದಿಂದ, ಓ ರಾಜಾಧಮ, ಋಷಿಯಾದ ನನ್ನನ್ನು ನೀನು ರಾಕ್ಷಸನಂತೆ ಹೊಡೆಯುತ್ತಿರುವೆ. ಆದುದರಿಂದ ಇಂದು ಮೊದಲು ನೀನು ರಾಕ್ಷಸನಾಗುವೆ. ಮನುಷ್ಯ ಮಾಂಸದಲ್ಲಿ ಆಶೆಯುಳ್ಳವನಾಗಿ ಈ ಭೂಮಿಯನ್ನೆಲ್ಲ ಅಲೆಯುವೆ ಎಂದು ಶಪಿಸಿ ರಾಜಾಧಮ ತೊಲಗು ಎಂದನು. ಇದೇ ರಾಜನಿಗೆ ಪುರೋಹಿತನಾಗುವ ವಿಷಯದಲ್ಲಿ ವಿಶ್ವಾಮಿತ್ರನಿಗೂ ವಸಿಷ್ಠನಿಗೂ ಮೊದಲಿಂದಲೇ ವಿರೋಧವಿದ್ದಿತು. ಓ ಪಾರ್ಥ, ಶಕ್ತಿ ಕಲ್ಮಾಷಪಾದರಿಬ್ಬರು ಹಾಗೆ ವಿವಾದ ಮಾಡುತ್ತಿದ್ದಾಗ ಉಗ್ರ ತಪಸ್ವಿಯೋ ಮಹಾತ್ಮನೂ ಆದ ವಿಶ್ವಾಮಿತ್ರನು ಅವರಿದ್ದಲ್ಲಿಗೆ ಬಂದನು. ಆಮೇಲೆ ಆ ರಾಜನಿಗೆ ತೇಜಸ್ಸಿನಲ್ಲಿ ವಸಿಷ್ಠರಿಗೆ ಸಮಾನನಾಗಿದ್ದ ಆ ಶಕ್ತಿಯು ವಸಿಷ್ಠ ಪುತ್ರನೆಂಬುದು ತಿಳಿಯಿತು. ಅರ್ಜುನ, ಇದೇ ಸಮಯವನ್ನು ನೋಡಿ ವಿಶ್ವಾಮಿತ್ರನು ತನ್ನ ಕೋರಿಕೆಯನ್ನು ಈಡೇರಿಸಿಕೊಳ್ಳುವ ಉದ್ದೇಶದಿಂದ ಕಣ್ಮರೆಯಾಗಿ ಅವರಿಬ್ಬರಿಗೂ ತಿಳಿಯದಂತೆ ಅಲ್ಲಿಯೇ ನಿಂತಿದ್ದನು. ಶಕ್ತಿಯಿಂದ ಶಾಪ ಹೊಂದಿದ ಆ ರಾಜಶ್ರೇಷ್ಠನು ಆತನನ್ನು ಪ್ರಸನ್ನನನ್ನಾಗಿ ಮಾಡಲು ಅವನಲ್ಲಿಯೇ ಮರೆಹೊಕ್ಕು ಬೇಡಿ ಬೇಡುವಷ್ಟರಲ್ಲಿ ವಿಶ್ವಾಮಿತ್ರನು ಅದನ್ನು ತಪ್ಪಿಸುವುದಕ್ಕಾಗಿ ಒಡನೆಯೇ ಒಬ್ಬ ರಾಕ್ಷಸನಿಗೆ ಆ ರಾಜನ ದೇಹವನ್ನು ಪ್ರವೇಶಿಸುವಂತೆ ಪ್ರೇರಿಸಿದನು. ಬ್ರಹ್ಮ ಋಷಿಯಾದ ಶಕ್ತಿಯ ಶಾಪದಿಂದಲೂ ವಿಶ್ವಾಮಿತ್ರನ ಆಜ್ಞೆಯಿಂದಲೂ ಕಿಂಕರನೆಂಬ ರಾಕ್ಷಸನು ಆ ರಾಜನನ್ನು ಆವರಿಸಿದನು. ಇದನ್ನು ನೋಡಿದ ಮೇಲೆ ವಿಶ್ವಾಮಿತ್ರನು ಆ ಸ್ಥಳವನ್ನು ಬಿಟ್ಟು ಹೊರಟು ಹೋದನು. ಆ ರಾಜನು ಬುದ್ಧಿಶಾಲಿಯಾದುದರಿಂದ ತನ್ನ ದೇಹದೊಳಗೆ ಆ ರಾಕ್ಷಸನು ಬಲಾತ್ಕಾರವಾಗಿ ಪೀಡಿಸುತ್ತಿದ್ದರು. ತನ್ನ ಬುದ್ಧಿಬಲದಿಂದ ತನ್ನನ್ನು ತಾನು ಅಡಗಿಸಿಕೊಂಡಿದ್ದನು. ಹಿಂದೆ ರಾಜನು ವನಕ್ಕೆ ಪ್ರಯಾಣ ಮಾಡುವಾಗಲೇ ಒಬ್ಬ ಬ್ರಾಹ್ಮಣನು ಹಸಿವಿನಿಂದ ಪೀಡಿತನಾಗಿ ಆತನನ್ನು ಮಾಂಸಯುಕ್ತವಾದ ಆಹಾರವನ್ನು ಕೊಡುವಂತೆ ಯಾಚಿಸಿದನು. ಆಗ ಆ ರಾಜ ಋಷಿಯು ಮಿತ್ರರನ್ನು ಆದರಿಸುವವನಾದುದರಿಂದ ಬ್ರಾಹ್ಮಣನನ್ನು ಕುರಿತು, ಬ್ರಾಹ್ಮಣ, ನೀನು ಇಲ್ಲಿಯೇ ಸ್ವಲ್ಪ ಹೊತ್ತು ಕಾದಿರು, ನಾನು ತಿರುಗಿ ಬಂದ ಮೇಲೆ ನೀನು ಅಪೇಕ್ಷಿಸುವ ಭೋಜನವನ್ನು ಹಾಕಿಸುವೆನು ಎಂದು ಹೇಳಿ ಹೊರಟು ಹೋದನು.
ಆ ಬ್ರಾಹ್ಮಣ ಶ್ರೇಷ್ಠನು ಅಲ್ಲಿಯೇ ಕಾದಿದ್ದನು. ಓ ಅರ್ಜುನ, ಆಮೇಲೆ ಆ ರಾಜನು ತನ್ನ ಮನವು ದಣಿಯುವವರೆಗೆ ತಿರುಗಾಡಿದ ಮೇಲೆ ಹಿಂತಿರುಗಿ ಬಂದು ತನ್ನ ಅಂತಃಪುರವನ್ನು ಪ್ರವೇಶಿಸಿದನು. ಆ ರಾಜನು ಬ್ರಾಹ್ಮಣನ ಮಾತುಗಳನ್ನು ಕೇಳಿದ್ದರೂ ಅಂತಃಪುರದೊಳಗೆ ಸೇರಿದೊಡನೆಯೇ ಆ ಮಾತನ್ನು ಮರೆತನು. ಆಮೇಲೆ ಆತನು ಅರ್ಧರಾತ್ರಿಯಲ್ಲಿ ಎದ್ದು ಬ್ರಾಹ್ಮಣನಿಗೆ ತಾನು ಮಾಡಿದ ವಾಗ್ದಾನವನ್ನು ನೆನೆಸಿಕೊಂಡು ಒಡನೆಯೇ ಅಡಿಗೆಯವನನ್ನು ಕರೆದನು. ಆತನೊಡನೆ, ನೀನು ಹೋಗು, ಆ ವನದ ಆರಂಭದಲ್ಲಿ ಒಬ್ಬ ಬ್ರಾಹ್ಮಣನು ಅನ್ನವನ್ನು ಬೇಡಿ ನನಗಾಗಿ ನಿರೀಕ್ಷಿಸುತ್ತಿರುವನು. ಆತನಿಗೆ ಮಾಂಸ ಸಹಿತವಾದ ಅನ್ನವನ್ನು ಹಾಕಿ ನೀನು ತೃಪ್ತಿಪಡಿಸು ಎಂದನು. ಆಗ ಆ ಅಡಿಗೆಯವನು ಎಲ್ಲಿಯೂ ಮಾಂಸವು ಲಭಿಸದಿದ್ದುದರಿಂದ ಚಿಂತಿಸುತ್ತಾ ಆ ವಿಷಯವನ್ನು ರಾಜನಿಗೆ ತಿಳಿಸಿದನು. ಆಗ ರಾಕ್ಷಸನಿಂದ ಆವಿಷ್ಟನಾಗಿದ್ದ ಆ ರಾಜನು ತನ್ನನ್ನೇ ಮರೆತು ಅಡಿಗೆಯವನನ್ನು ಕುರಿತು, ಮನುಷ್ಯ ಮಾಂಸದಿಂದಾದರೂ ನೀನು ಆತನಿಗೆ ಭೋಜನ ಮಾಡಿಸಲೇಬೇಕು ಎಂದು ಮನಸ್ಸಿನಲ್ಲಿ ಸ್ವಲ್ಪವೂ ಶಂಕೆಯಿಲ್ಲದೆ ಬಾರಿ ಬಾರಿಗೂ ನಿರ್ಬಂಧಿಸಿ ಹೇಳಿದನು. ಆಮೇಲೆ ಆ ಅಡಿಗೆಯವನು ಹಾಗೆಯೇ ಮಾಡುವೆನು ಎಂದು ಹೇಳಿ ಮರಣದಂಡನೆ ಮಾಡುವ ಅಧಿಕಾರಿಗಳ ಬಳಿಗೆ ಹೋಗಿ ಮನುಷ್ಯ ಮಾಂಸವನ್ನು ಯಾಚಿಸಿ ತಂದನು. ಅದನ್ನು ಆತನು ಅದನ್ನು ಕ್ರಮವಾಗಿ ಅಡಿಗೆ ಮಾಡಿ ಹಸಿದಿದ್ದ ತಪಸ್ವಿಯಾದ ಆ ಬ್ರಾಹ್ಮಣನಿಗೆ ಅನ್ನದೊಡನೆ ಬಡಿಸಿದನು. ಆ ಬ್ರಾಹ್ಮಣ ಶ್ರೇಷ್ಠನು ತನ್ನ ಜ್ಞಾನ ದೃಷ್ಟಿಯಿಂದ ಆ ಆಹಾರವು ಸೇವನೆಗೆ ಅಯೋಗ್ಯವಾದುದೆಂದು ತಿಳಿದು ಕೋಪದಿಂದ ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡು, ಇದು ಸೇವನೆಗೆ ಅಯೋಗ್ಯವಾದುದು, ಆ ರಾಜಾಧಮನು ಅಯೋಗ್ಯ ಅಭೋಜ್ಯವಾದ ಈ ಅನ್ನವನ್ನು ನನಗೆ ಕೊಡಿಸಿದುದರಿಂದ ಹಿಂದೆ ಶಕ್ತಿಯು ಶಪಿಸಿದಂತೆಯೇ ಅವನು ಮನುಷ್ಯ ಮಾಂಸದಲ್ಲಿ ಆಸಕ್ತಿಯುಳ್ಳವನಾಗಿ ಪ್ರಾಣಿ ಭಯಂಕರನಾಗಿ ಭೂಮಿಯ ಎಲ್ಲ ಕಡೆಗಳಲ್ಲಿಯೂ ಸಂಚರಿಸಲಿ ಎಂದನು. ಅದೇ ಶಾಪವು ಎರಡನೆಯ ಬಾರಿಯೂ ಬರಲು ಅದು ಮತ್ತಷ್ಟು ಪ್ರಬಲವಾಯಿತು. ರಾಕ್ಷಸಾವಿಷ್ಟನಾದ ಆ ರಾಜನಿಗೆ ಬುದ್ಧಿಯು ವಿಕಲ್ಪವಾಯಿತು. ಬುದ್ಧಿಶೂನ್ಯನಾದ ಆತನು ಸ್ವಲ್ಪ ಕಾಲದ ಮೇಲೆ ತಿರುಗಿ ಆ ಶಕ್ತಿ ಮುನಿಯನ್ನು ನೋಡಿ, ಇಂತಹ ಕ್ರೂರ ಶಾಪವನ್ನು ನೀನು ನನ್ನ ಮೇಲೆ ಪ್ರಯೋಗಿಸಿದೆಯಲ್ಲವೇ? ಮೊದಲು ನಿನ್ನನ್ನೇ ಭಕ್ಷಿಸಿ ನಿನ್ನಿಂದಲೇ ನಾನು ಮನುಷ್ಯ ಭಕ್ಷಕತ್ವವನ್ನು ಆರಂಭಿಸುವೆನು ಎಂದು ಹೇಳಿ ರಾಜನು ಆ ಶಕ್ತಿ ಮುನಿಯನ್ನು ಕೊಂದು ಹುಲಿಯು ಹಸುವನ್ನು ಹೇಗೋ ಹಾಗೆ ತನಗೆ ತೃಪ್ತಿಯಾಗುವವರೆಗೂ ತಿಂದನು. ಶಕ್ತಿಯು ಮೃತನಾದುದನ್ನು ನೋಡಿ ವಿಶ್ವಾಮಿತ್ರನು ಆ ರಾಕ್ಷಸನನ್ನು ಮತ್ತೆ ಮತ್ತೆ ವಸಿಷ್ಠ ಪುತ್ರರ ಮೇಲೆಯೇ ರೇಗಿಸಿ ಹುರಿಗೊಳಿಸಿದನು. ಹೀಗೆ ರೇಗಿಸಲ್ಪಟ್ಟ ಆ ರಾಜನು ಶಕ್ತಿಯ ತಮ್ಮಂದಿರಾದ ವಸಿಷ್ಠ ಪುತ್ರರನ್ನೆಲ್ಲ ಸಿಂಹವು ಅಲ್ಪ ಮೃಗಗಳನ್ನು ಹೇಗೋ ಹಾಗೆ ಕೊಂದು ತಿಂದನು.
ವಿಶ್ವಾಮಿತ್ರನು ತನ್ನ ಪುತ್ರರೆಲ್ಲರನ್ನು ಕೊಲ್ಲಿಸಿದುದನ್ನು ಕೇಳಿಯೂ ವಸಿಷ್ಠನು ತನ್ನ ಮಹಾವ್ಯಸನವನ್ನು ತೋರಿಸದೆ ಪರ್ವತವು ಭೂಮಿಯನ್ನು ಹೇಗೋ ಹಾಗೆ ಆ ಕೋಪ ಭಾರವನ್ನು ತಡೆದಿಟ್ಟುಕೊಂಡನು. ಆಗ ಆ ಋಷಿಶ್ರೇಷ್ಠನು ತಾನಾದರೂ ಮೃತಿ ಹೊಂದಲು ಉದ್ದೇಶಿಸಿದನೇ ಹೊರತು ವಿಶ್ವಾಮಿತ್ರನನ್ನು ಕೆಡಿಸಲು ಆಲೋಚಿಸಲೇ ಇಲ್ಲ. ಆತ್ಮಹತ್ಯೆಗಾಗಿ ಆ ವಸಿಷ್ಠನು ಮೇರು ಶಿಖರದಿಂದ ಕೆಳಗೆ ಬಿದ್ದನು. ಆದರೇನು, ಆತನು ಆ ಪರ್ವತದ ಅಡಿಗಲ್ಲಿನ ಮೇಲೆ ಬಿದ್ದರೂ ಅದು ಹತ್ತಿಯ ರಾಶಿಯ ಮೇಲೆ ಬಿದ್ದಂತೆ ಮೈಗೆ ಮೃದುವಾಗಿದ್ದಿತು. ಆ ಮಹಾತ್ಮನು ಹಾಗೆ ಬಿದ್ದರೂ ಮೃತನಾಗದಿರಲು ಆಮೇಲೆ ಮಹಾರಣ್ಯದಲ್ಲಿ ಅಗ್ನಿಯೊಂದನ್ನು ಉರಿಸಿ ಜ್ವಲಿಸುತ್ತಿರುವ ಆ ಅಗ್ನಿಯಲ್ಲಿ ನಿರ್ಭಯನಾಗಿ ಬಿದ್ದನು. ಚೆನ್ನಾಗಿ ಜ್ವಲಿಸುತ್ತಿದ್ದ ಆ ಅಗ್ನಿಯು ಕೂಡ ಆತನನ್ನು ದಹಿಸಲಾರದೆ ಹೋಗಿ ಉರಿಯುತ್ತಿದ್ದ ಆ ಅಗ್ನಿಯು ಆತನಿಗೆ ಶೀತಲವಾಗಿದ್ದಿತು. ಆ ಋಷಿ ಶ್ರೇಷ್ಠನು ಶೋಕಾವೇಶದಿಂದ ಕೂಡಿದವನಾಗಿ ಸಮುದ್ರವನ್ನು ನೋಡಿ ದೊಡ್ಡ ಕಲ್ಲೊಂದನ್ನು ಕೊರಳಿಗೆ ಕಟ್ಟಿಕೊಂಡು ನೀರಿನಲ್ಲಿ ಬಿದ್ದನು. ಆದರೆ ಸಮುದ್ರದ ಅಲೆಗಳು ಆತನನ್ನು ದಡಕ್ಕೆ ತಂದು ಬಿಟ್ಟವು. ಆ ಬ್ರಹ್ಮ ಋಷಿಯು ದೃಢವ್ರತನಾದುದರಿಂದ ಯಾವ ವಿಧದಲ್ಲಿಯೂ ಮೃತನಾಗಲಿಲ್ಲ. ಆಗ ಆತನು ದುಃಖದಿಂದ ತನ್ನ ಆಶ್ರಮಕ್ಕೆ ಹೊರಟು ಹೋದನು. ಇದು ನೂರ ತೊಂಬತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.